Hi friends, welcome to my channel. Aase ಧಾರಾವಾಹಿಯ ಶುಕ್ರವಾರದ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ರೋಹಿಣಿ ಕೃಷ್ಣ ಮಾತಾಡಿಸ್ಕೊಂಡು ಆಚೆ ಬರುವಾಗ ಸೂರ್ಯ ಮೀನಾ ಸಿಗ್ತಾರೆ. ಅವರಿಬ್ಬರನ್ನು ಮಾತಾಡಿಸ್ಕೊಂಡು ಅಲ್ಲಿಂದ ಶೋರೂಮ್ಗೆ ಹೋಗ್ತಾಳೆ. ಸೂರ್ಯ ಮೀನಾ ಕೃಷ್ಣ ಯಾವಾಗ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಕೆ ಹಾಸ್ಪಿಟಲ್ ಒಳಗೆ ಹೋಗ್ತಾರೆ. ಅವರು ತಗೊಂಬಂದಿರೋ ತಿಂಡಿನ ಕೃಷ್ಣ ಅಜ್ಜಿಗೆ ಕೊಟ್ಬಿಟ್ಟು ತಿಂಡಿ ತಿನ್ರಿ ಅಂತ ಹೇಳುವಾಗ ಆಗ ಅಲ್ಲಿ ಕೃಷ್ಗೆ ಎಚ್ಚರ ಆಗುತ್ತೆ. ಆವಾಗ ಸೂರ್ಯ ಮೀನಾ ಹಾಗೆ ಮಾತಾಡಿಸ್ತಾ ಇರುವಾಗ ಡಾಕ್ಟರ್ ಬರ್ತಾರೆ ಅಲ್ಲಿಗೆ. ಆಗ ಅಲ್ಲಿಗೆ ಬಂದ ಡಾಕ್ಟರ್ ಕೃಷ್ಣ ಮಾತಾಡಿಸ್ತಾರೆ. ಏನಪ್ಪ ನಿನ್ನ ಹೆಸರು ಅಂತ ಕೇಳಿದಾಗ ಕ್ರಿಶ್ ಅಂತಾನೆ. ನಿನಗೆ ಆಟ ಆಡೋದು ಅಂದರೆ ತುಂಬ ಇಷ್ಟನಾ ಅಂತ ಕೇಳಿದಾಗ ಹೌದು ಅಂತಾನೆ. ಯಾವ ಆಟ ತುಂಬ ಇಷ್ಟ ಅಂತ ಕೇಳಿದಾಗ ಕ್ರಿಕೆಟ್ ಅಂತಾನೆ. ಇನ್ಮೇಲೆ ತುಂಬ ಹುಷಾರಾಗಿರ್ಬೇಕು ಅಂತ ಕ್ರಿಶ್ಗೆ ಮಾತಾಡಿಸಿ ಅವ್ರ ಅಜ್ಜಿಗೆ ಏನೂ ತೊಂದರೆ ಇಲ್ಲ, ನಾನು ಕೊಟ್ಟಿರೋ ಮಾತ್ರೆನ ಡೈಲಿ ಮಿಸ್ ಮಾಡದೆ ಕೊಡಿ, ಒಂದೆರಡು ದಿನ ಆದಮೇಲೆ ಅವನಿಗೆ ಕಣ್ಣಿಗೆ ಕಟ್ಟಿರೋ ಬ್ಯಾಂಡೇಜ್ನ ರಿಮೂವ್ ಮಾಡ್ತೀವಿ, ಇವತ್ತೇ ಡಿಸ್ಚಾರ್ಜ್ ಮಾಡ್ತೀವಿ, ಕರ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಡಾಕ್ಟರ್ ಹೊರಡ್ತಾರೆ. ಆಗ ರೋಹಿಣಿಯವರಮ್ಮ ಇದನ್ನ ರೋಹಿಣಿಗೆ ತಿಳಿಸ್ಬೇಕು ಅಂತ ಸೈಡಿಗೆ ಬಂದು ಫೋನ್ ಮಾಡ್ತಾಳೆ. ಆವಾಗ ರೋಹಿಣಿ ಕಾಲ್ ಪಿಕ್ ಮಾಡಿ ಏನಮ್ಮ ಆಯಿತು ಅಂತ ಕೇಳಿದಾಗ, ಇಲ್ಲಮ್ಮ ಇವಾಗ ತಾನೇ ಡಾಕ್ಟರ್ ಬಂದರು, ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದಿದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ, ಎರಡು ದಿನ ಆದಮೇಲೆ ಬ್ಯಾಂಡೇಜ್ ಬಿಚ್ಚಿಸ್ತೀವಿ ಅಂತ ಹೇಳಿದ್ದಾರೆ, ಸರಿ ಅಮ್ಮ ನಾವು ಊರಿಗೆ ಹೋಗ್ತೀವಿ ಅಂತ ಅಂದಾಗ ರೋಹಿಣಿ ಬೇಡ ಅಮ್ಮ, ಎರಡು ದಿನಕ್ಕೊಂದ್ಸಲ ಹೋಗೋದು ಬರೋದು ಕಷ್ಟ ಆಗುತ್ತೆ, ಎರಡು ದಿನ ಇರ್ತೀವಿ ಅಂತ ಹೇಳು ಅಂದಾಗ, ಇಲ್ಲ ಕಣಮ್ಮ ಇಲ್ಲಿ ಡಾಕ್ಟರು ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ ಅಂತಾಳೆ. ಅಮ್ಮ ರಿಸೆಪ್ಷನಿಸ್ಟ್ ಹತ್ರ ಮಾತಾಡು, ನಾನು ಅದಕ್ಕೆ ಎಷ್ಟಾಗುತ್ತೋ ಪೇ ಮಾಡ್ತೀನಿ ಅಮೌಂಟ್ನ ಅಂತಾಳೆ. ಆಗ ರೋಹಿಣಿಯವರಮ್ಮ ಸರಿ ಅಮ್ಮ ಆಯ್ತಮ್ಮ ಮಾತಾಡ್ತೀನಿ ಅಂತ ಹೇಳಿ ಒಳಗಡೆ ಬರುವಾಗ ಅಲ್ಲಿ ಸೂರ್ಯ ಹಾಸ್ಪಿಟಲ್ ಬಿಲ್ನ ಅವನೇ ಪೇ ಮಾಡ್ತಾನೆ. ಆಗ ರೋಹಿಣಿಯವರಮ್ಮ ಇದೇನಪ್ಪ ಅಂತ ಕೇಳಿದಾಗ ಹಾಸ್ಪಿಟಲ್ ಬಿಲ್ನ ಕಟ್ಟಿದೆ ಅಂತಾಳೆ. ಆಗ ಅವಳು ಯಾಕಪ್ಪ ನೀನು ಕಟ್ಟಕ್ಕೋದೆ ಅಂದಾಗ ಪರವಾಗಿಲ್ಲ ಆಂಟಿ ಏನಾಗಲ್ಲ ಬನ್ನಿ ಅಂತ ಹೇಳಿ ಕ್ರಿಶ್ ಹತ್ರ ಇಬ್ರು ಬರ್ತಾರೆ. ಆಗ ರೋಹಿಣಿಯವರಮ್ಮ ಇಲ್ಲ ಕಣಪ್ಪ ಎರಡು ದಿನ ಇಲ್ಲೇ ಇದ್ದು ಆಮೇಲೆ ದುಡ್ಡು ಪೇ ಮಾಡೋಣ ಅಂತ ಇದ್ವಿ ಅಂತಂದಾಗ ಮೀನಾ ಡಾಕ್ಟರೇ ಡಿಸ್ಚಾರ್ಜ್ ಮಾಡ್ತೀವಿ ಅಂತಂದ್ರಲ್ಲ ಮತ್ತ್ಯಾಕೆ ಅಂತ ಕೇಳಿದಾಗ ಆಗ ಕ್ರಿಶ್ ಅಜ್ಜಿ ಇಲ್ಲ ಕಣಮ್ಮ ಊರಿಗೆ ಹೋದ್ರೆ ಮತ್ತೆ ವಾಪಸ್ ಬರೋದು ತುಂಬಾ ಕಷ್ಟ ಆಗುತ್ತೆ ಅಂತಂದಾಗ ಸೂರ್ಯ ಹಾಸ್ಪಿಟಲ್ ಅಲ್ಲಿ ಒಬ್ಬರೇ ಹೇಗಿರ್ತೀರ ನೀವು, ಯಾರು ಇಲ್ಲ ನಿಮ್ ಜೊತೆ ಅಂತಂದಾಗ ರೋಹಿಣಿಯವರಮ್ಮ ಹೋಟೆಲಲ್ಲಿ ಉಳ್ಕೊಂತೀವಿ ಅಂತಂದಾಗ ಹೋಟೆಲ್ ಎಲ್ಲ ಯಾಕೆ ನಮ್ಮನೆ ಇದೆಯಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಕ್ರಿಶ್ ಅವ್ರ ಅಜ್ಜಿ ನಿಮ್ಮನೆಗ ಅಂತ ಅಂದಾಗ ಮೀನಾ ಬನ್ನಿ ಅಮ್ಮ ನಾಳೆ ಒಂದಿನ ಉಳ್ಕೊಂಡು ಕ್ರಿಶ್ಗೆ ಬ್ಯಾಂಡೇಜ್ ತೆಗ್ದಾದ್ಮೇಲೆ ಊರಿಗೆ ಹೋಗಂತ್ರಿ ಅಂತ ಅಂತಾಳೆ. ಬೇಡ ಅಮ್ಮ ಸರಿಯಾಗಲ್ಲ, ನಿಮ್ಮ ಮನೆಲ್ಲ ತುಂಬು ಕುಟುಂಬ ಸರಿಯಾಗದಲ್ಲ ಅಂತ ಅಂದಾಗ ಸೂರ್ಯ ನೀವು ನಮ್ಮನೆಯವರೇ ಇದೆಲ್ಲ ಹೇಳ್ಬೇಡಿ ಬನ್ರಿ ಅಂತ ಸೂರ್ಯ ಬ್ಯಾಗ್ ಎಲ್ಲ ಎತ್ಕೊಳಮ್ಮ ಅಂತ ಮೀನಾಗೆ ಹೇಳಿ ಕೃಷ್ಣ ಎತ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರೋಹಿಣಿ ಅವ್ರ ಅಮ್ಮಂಗೆ ಕಾಲ್ ಮಾಡ್ತಾ ಇರ್ತಾಳೆ, ಆದ್ರೆ ಅವಳು ಪಿಕ್ ಮಾಡ್ತಾ ಇರಲ್ಲ. ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರು, ಎಲ್ಲ ಅಲ್ಲೇ ಇದ್ದಾರೋ ಎಲ್ಲ ಹೋಗಿದ್ದಾರೋ ಏನು ಗೊತ್ತಿಲ್ವಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿರುವಾಗ ಅವಾಗ ಮನೋಜ್ ಬಂದು ಬಾ ರೋಹಿಣಿ ಊಟ ಮಾಡೋಣ ಅಂತಂದಾಗ ನನಗೆ ಹಸ್ವಿಲ್ಲ ಮನೋಜ್, ನೀವೇ ಊಟ ಮಾಡೋಗ್ರಿ ಅಂತಾರೆ. ಟೈಮ್ ಆಗಿದೆ ರೋಹಿಣಿ, ಬಾ ಊಟ ಮಾಡೋಣ ಅಂತಂದಾಗ ರೋಹಿಣಿ ಕೋಪ ಮಾಡಿಕೊಂಡು ಅರ್ಥ ಆಗಲ್ವಾ ಮನೋಜ್ ನಿಮಗೆ ಒಂದ್ಸಲ ಹೇಳಿದಾಗ ಸುಮ್ಮನೆ ಹೋಗಿ ಅಂತಂತಾಳೆ. ಆವಾಗ ಮನೋಜ್ ಯಾಕೆ ರೋಹಿಣಿ ಏನಾಯಿತು, ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆನೇ ಚೆನ್ನಾಗೇ ಇದ್ದೆ, ಹಾಸ್ಪಿಟಲ್ ಹೋಗಿ ಬಂದಮೇಲೆ ಯಾಕೆ ಈ ಥರ ಕೋಪ ಮಾಡ್ಕೊಂಡಿದೀಯಾ, ಅಪ್ಸೆಟ್ ಆಗಿದೆಯಾ ಅಂತಂತಾನೆ. ಆಗ ರೋಹಿಣಿ ಏನೂ ಇಲ್ಲ ಮನೋಜ್, ನೀವು ಹೋಗಿ ಊಟ ಮಾಡೋಗಿ ಅಂತ ಅವಳನ್ನ ಕಳಿಸ್ತಾಳೆ. ಆಗ ಅಲ್ಲಿಗೆ ರವಿ ಶ್ರುತಿನೂ ಬರ್ತಾರೆ. ಶ್ರುತಿ ಮೀನಾ ಎಲ್ಲಿ ಅಂತ ಕೇಳಿದಾಗ ಆಗ ಶಾಂತಿ ಇಬ್ರು ಊರ್ ಸುತ್ತಕ್ಕೆ ಹೋಗಿದ್ದಾರೆ ಅಂತಂತಾನೆ. ಅವಾಗ ರಂಗನಾಥ್ ಸುಮ್ಮನೆ ಇರ ಶಾಂತಿ ಅಂತಾನೆ. ಆಗ ಅಲ್ಲಿಗೆ ಮೀನಾ ಬರೋದನ್ನ ನೋಡಿ ಶಾಂತಿ ಊರೆಲ್ಲ ಸುತ್ಕೊಂಬರೋದಾಯ್ತಾ ಅಂತ ಕೇಳಿದಾಗ ರಂಗನಾಥ್ ಸುಮ್ಮನೆ ಇರೆ ನೀನು ಅಂತ ಅಂತಾನೆ. ಆಗ ಅಲ್ಲಿಗೆ ಮೀನಾ ಜೊತೆ ಕೃಷ್ ಅವ್ರ ಅಜ್ಜಿ ಬರೋದನ್ನ ನೋಡಿ ರೋಹಿಣಿ ಶಾಕ್ ಆಗ್ತಾಳೆ. ಶಾಂತಿ ಗುರಾಯಿಸ್ಕೊಂಡು ನೋಡ್ತಾಳೆ. ಆವಾಗ ರಂಗನಾಥ್ ಬಾರಮ್ಮ ಒಳಗಡೆ ಅಂತಂತ ಕರೀತಾನೆ. ಆಗ ರೋಹಿಣಿ ಮನ್ಸಲ್ಲಿ ಇವರಿಗೆಲ್ಲ ಗೊತ್ತಾಯ್ತಾ, ಅದಕ್ಕೇನೆ ಇಲ್ಲಿ ಕರ್ಕೊಂಬಂದಿದಾರ ಅಂತ ಅನ್ಕೊಂತಾಳೆ. ಆಗ ಮನೋಜ್ ಅವ್ರನ್ನ ಮಾತಾಡ್ಸಿ ಇವಾಗ ಬಂದ್ರಮ್ಮ ಅಂತ ಕೇಳ್ತಾನೆ. ಆಗ ಶಾಂತಿ ಮನ್ಸಲ್ಲಿ ಇವ್ರಿಗೇನು ಮಾಡಕ್ ಕೆಲ್ಸನೇ ಇಲ್ಲ, ರೋಡಲ್ಲಿ ಹೋಗೋರ್ನೆಲ್ಲ ಕರ್ಕೊಂಬರ್ತಾನೆ ಅಂತಾಳೆ. ಆಗ ಅಲ್ಲಿಗೆ ಸೂರ್ಯ ಕೃಷ್ಣ ಕರ್ಕೊಂಡು ಒಳಗೆ ಬರ್ತಾನೆ. ಆಗ ರಂಗನಾಥ್ ಏನೋ ಆಯ್ತು ಮಗುಗೆ ಅಂತ ಕೇಳಿದಾಗ ಸೂರ್ಯ ಆಕ್ಸಿಡೆಂಟ್ ಆಗಿ ಕಣ್ ಡ್ಯಾಮೇಜ್ ಆಗಿದೆ ಅಂತ ಹೇಳ್ತಾನೆ. ಆಗ ಮೀನಾ ಹೌದು ಮಾವ, ನಾವು ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ಅಲ್ಲಿ ಆಂಬ್ಯುಲೆನ್ಸ್ ಅಲ್ಲಿ ಇವ್ರು ಬರೋದನ್ನ ನೋಡಿದ್ವಿ, ಅವಾಗ ಗೊತ್ತಾಯ್ತು ನಮಗೆ ಅಂತಾಳೆ. ನಾಳೆ ಬ್ಯಾಂಡೇಜ್ ಬಿಸ್ತಾರಂತೆ, ಅದಕ್ಕೆ ಇಲ್ಲೇ ಇರ್ಲಿ ಅಂತ ಕರ್ಕೊಂಬಂದ್ವಿ ಅಂತ ಅಂತಾಳೆ. ಆಗ ಶಾಂತಿ ಕೋಪ ಮಾಡ್ಕೊಂಡು ಏನೋ ಇಲ್ಲಿ ಇರ್ತಾರ, ಏನ್ ಇದೇನ್ ಹೋಟೆಲ್ಲ ಹಾಸ್ಪಿಟಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಏನೇ ನೀನು ಮಾತಾಡೋದು ಅಂತ ಹೇಳಿದಾಗ ಮತ್ತಿನ್ನೇನು ಇವರೆಲ್ಲ ಕರ್ಕೊಂಬರಕ್ಕಿದೇನು ಧರ್ಮಛತ್ರನ ಅಂತಂತಾಳೆ. ಆಗ ರಂಗನಾಥ್ ನೀನು ಸುಮ್ಮನೆ ಇರೋ ಒಂದು ಸ್ವಲ್ಪ ಹೊತ್ತು ಅಂತ ಹೇಳಿ ಕೃಷ್ಣ ಅವ್ರ ಅಜ್ಜಿಗೆ ಇವಳೆಲ್ಲ ಈ ಥರ ಮಾತಾಡಿದ್ದಕ್ಕೆ ಬೇಜಾರಾಗಬೇಡಮ್ಮ ಅಂತ ಹೇಳಿದಾಗ ಇಲ್ಲ ನಾನು ಹಾಸ್ಪಿಟಲಲ್ಲೇ ಇರ್ತೀನಿ ಅಂತ ಹೇಳಿದರೆ ಆದರೆ ಇವರೇ ಇಲ್ಲಿ ಕರ್ಕೊಂಬಂದರು ಅಂತ ಹೇಳ್ತಾಳೆ. ಇಲ್ಲ ನಾನು ಪರವಾಗಿಲ್ಲ ಹೋಗ್ತೀನಿ ಅಂತ ಕೃಷ್ಣ ಎತ್ಕೊಂಬರಕ್ಕೆ ಹೋದಾಗ ಏನು ಬೇಡ ನೀವು ಇಲ್ಲೇ ಇರ್ರಿ ಅಂತ ಸೂರ್ಯ ಹೇಳ್ತಾನೆ. ಆವಾಗ ಶಾಂತಿ ನೀನೇನು ಬೇಕಂಗೆ ನಿರ್ಧಾರ ತಗೊಳಕ್ಕೆ ಇದು ನಿನ್ನ ಮನೆ ಅಲ್ಲ, ಇದು ನನ್ನ ಮನೆ ಅಂತ ಅಂತಾಳೆ. ಆಗ ಸೂರ್ಯ ಇದನ್ನ ಅಪ್ಪ ಹೇಳಿ ಅಂತಂದಾಗ ಈ ಮನೇಲಿ ಯಾವ್ದ್ಯಾವ್ದೋ ವಿಚಾರಕ್ಕೆ ಪಂಚಾಯಿತಿ ಆಗುತ್ತೆ, ಇದ್ರಲ್ಲಿ ಇವ್ರದ್ದು ಬೇರೆನಾ ಅಂತ ಅಂತಾಳೆ. ಆಗ ಶಾಂತಿ ಇವನೇನ ಹೇಳ್ತಾನೆ, ನಿನ್ ಬುದ್ಧಿ ಎಲ್ಲೇ ಹೋಗಿತ್ತು ಅಂತಾಳೆ. ಕೃಷ್ ಮತ್ತೆ ಅವ್ರ ಅಜ್ಜಿಗೆ ಈ ಊರಲ್ಲಿ ಯಾರು ಪರಿಚಯ ಇಲ್ಲ ಅತ್ತೆ, ಅವರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡ್ಬೇಕಲ್ಲ ಅಂತಂದಾಗ ಸಹಾಯ ಮಾಡೋದಾದ್ರೆ ನಿಮ್ಮ ಮನೆ ಇಲ್ವೇನೆ, ನಿಮ್ಮ ಅಮ್ಮನ ಮನೆ ಅಲ್ಲಿಗೆ ಕಳಿಸ್ಬೋದಿತ್ತಲ್ಲ ಅಂತಂದಾಗ ಸೂರ್ಯ ಇದೊಂದು ದೊಡ್ಡ ಮನೆ, ಇಲ್ಲಿ ಯಾರು ಬರೋ ಹಾಗಿಲ್ಲ ಅಂತಂದಾಗ ಯಾರ್ಯಾರೋ ಬರ್ತಾರೆ ನಾಚಿಕೆ ಇಲ್ದೋರು ಅಂತ ಬೈತಾಳೆ. ಆವಾಗ ಕೃಷ್ ಅವ್ರ ಅಜ್ಜಿ ಪರವಾಗಿಲ್ಲಪ್ಪ ನಾನಲ್ಲೇ ಎಲ್ಲಾದ್ರೂ ಉಳ್ಕೊಂತೀನಿ, ನನ್ನಿಂದ ಸುಮ್ಮನೆ ಯಾಕೆ ಜಗಳ ಅಂತಂದಾಗ ಆಗ ಮೀನಾ ಎಲ್ಲೂ ಹೋಗೋದು ಬೇಡ ಅಮ್ಮ, ಇಲ್ಲೇ ಇರಿ, ಕೃಷ್ಣ ಕರ್ಕೊಂಡು ಎಲ್ಲಿ ಹೋಗ್ತೀರಾ ನೀವು ಅಂತ ಅಂದಾಗ ರಂಗನಾಥ್ ಕೂಡ ಇಲ್ಲೇ ಇರಿ ಅಂತ ಹೇಳ್ತಾನೆ. ಆವಾಗ ಶಾಂತಿ ಬೈಯಕ್ ಬಂದಾಗ ಮನೋಜು ಅಮ್ಮ ಎರಡು ದಿನ ಅಲ್ವಾ ಇರ್ಲಿ ಬಿಡಮ್ಮ ಅಂತ ಅಂತಾನೆ. ಅವಾಗ ಶಾಂತಿ ಏನೋ ನೀನ್ ಈಗ ಹೇಳ್ತಿದ್ಯಾ ಅಂತಂದಾಗ ನಾವು ಅವತ್ತ ರೋಹಿಣಿ ಹುಡುಕುವಾಗ ಇವ್ರ ಮನೆಗೆ ಹೋದಾಗ ತುಂಬಾ ಹೆಲ್ಪ್ ಮಾಡಿದಾರಮ್ಮ, ಒಂದ್ ಚಿಕ್ಕ ಹೆಲ್ಪ್ ಅಲ್ವಲ್ಲಮ್ಮ, ಇಲ್ಲೇ ಇರ್ಲಿ ಬಿಡಮ್ಮ ಅಂತ ಅಂತಾನೆ. ಆಗ ರವಿನೂ ಕೂಡ ಚಿಕ್ಕ ಮಗು ಅಮ್ಮ ಇಲ್ಲೇ ಇರ್ಲಿ ಬಿಡು ಅಂತಂದಾಗ ಶ್ರುತಿನೂ ಇಲ್ಲೇ ಇರ್ಲಿ ಅಂತ ಅಂತಾಳೆ. ಇವ್ರಿರಕ್ಕೆ ರೂಮ್ ಎಲ್ಲ ಇದೆ ಅಂತಂದಾಗ ರೋಹಿಣಿ ನಮ್ಮ ರೂಮಲ್ಲೇ ಇರ್ಲಿ ಅಂತ ಅಂತಾಳೆ. ಅವಾಗ ಎಲ್ಲರೂ ಶಾಕ್ ಅಲ್ಲಿ ನೋಡ್ತಾರೆ ರೋಹಿಣಿನ.
ಆಗ ಶಾಂತಿ ನಿಮ್ಮ ರೂಮಾ ಅಂತ ಕೇಳಿದಾಗ ರೋಹಿಣಿ, ಮನೋಜು ಕೂಡ ಅವ್ರ ಬಗ್ಗೆ ಅಷ್ಟೊಂದೆಲ್ಲ ಹೇಳ್ತಾ ಇದ್ದಾರೆ, ಪರವಾಗಿಲ್ಲ ಆಂಟಿ ನಮ್ಮ ರೂಮಲ್ಲೇ ಇರಲಿ ಅಂತ, ಆ ಪೌಡ್ರಮ್ಮನೇ ಇರಲಿ ಅಂತ ಹೇಳ್ತಿದ್ದಾರಲ್ಲ ಅವ್ರ ರೂಮಲ್ಲೇ ಇರ್ತಾರೆ ಬಿಡಿ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಪ್ಲೀಸ್ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.